ಮುಂದಿನ ವಾರ ದೆಹಲಿಯಲ್ಲಿ ಸಿಎಂ ಸಿದ್ದು ಬಣದಿಂದ ಡಿನ್ನರ್ ಸಭೆ ಇದೆ. ಸಂಪುಟ ಪುನಾರಚನೆ ಸೇರಿದಂತೆ ಹಲವು ಪ್ರಮುಖ ವಿಚಾರಗಳ ಚರ್ಚೆಗಾಗಿ ಹೈಕಮಾಂಡ್ ನಾಯಕರನ್ನ ಭೇಟಿ ಮಾಡೋದಕ್ಕೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ನವೆಂಬರ್ 15ನೇ ತಾರೀಕು ದೆಹಲಿಗೆ ಹೋಗ್ತಾರೆ. ಈ ವಿಚಾರ ಗೊತ್ತಿರೋದೆ. ಆ ಸಂದರ್ಭದಲ್ಲಿ ಸಿದ್ದರಾಮಯ್ಯ ಬಣದ ನಾಯಕರಿಗೆ ಔತಣಕೂಟ ಕೂಡ ಇರುತ್ತೆ. ಸಿದ್ದರಾಮಯ್ಯ ಅವರ ಆಪ್ತ ಸಂಸದ ರಾಜಶೇಖರ್ ಹಿಟ್ನಾಳ್ ಅವರ ಮನೆಯಲ್ಲಿ ನಡೆಯುವಂತ ಔತಣಕೂಟ ಇದು. ಸಿಎಂ ಜೊತೆ ಸಿದ್ದು ಬಣದ ಶಾಸಕರು, ಸಚಿವರು, ಸಂಸದರು ಪಾಲ್ಗೊಳ್ಳುವಂತ ನಿರೀಕ್ಷೆ ಇದ್ದು ರಾಜಕೀಯ ಪಡಸಾಲೆಯಲ್ಲಿ ನಾನಾ ಚರ್ಚೆಯನ್ನು ಹುಟ್ಟಾಕಿದೆ. ನೋಡೋಣ, ನಿಜಕ್ಕೂ ಸಚಿವ ಸಂಪುಟ ಪುನಾರಚನೆ ಆಗುತ್ತಾ, ಜೊತೆಗೆ ಸಂಪುಟಕ್ಕೆ ಸೇರೋರು ಯಾರು, ಸಂಪುಟದಿಂದ ಎಕ್ಸಿಟ್ ಆಗೋರು ಯಾರು, ಇದೆಲ್ಲವೂ ಕೂಡ ಸಾಕಷ್ಟು ಕುತೂಹಲವನ್ನ ಕೆರಳಿಸ್ತಾ ಇದೆ. ಯಾರ್ಯಾರು ಸಚಿವ ಸ್ಥಾನವನ್ನ ಕಳೆದುಕೊಳ್ಳಬಹುದು ಅಂತ ಕೂಡ ಮುಂದಿನ ಬೆಳವಣಿಗೆಗಳ ಬಗ್ಗೆ ಆಗಾಗ ನೀವು ಗಮನಿಸ್ತಾನೆ ಇರ್ತೀರಿ. ನೋಡೋಣ, ಮುಂದಿನ ಸುದ್ದಿಯತ್ತ ನಾವು ಹೋಗೋದಾದ್ರೆ ಮೋದಿ ಹಾಗೂ ಕಾಂಗ್ರೆಸ್ ಗನ್ ಸಮರ ಮುಂದುವರೆದಿದೆ. ಮೋದಿ ಅವರು ನಿನ್ನೆ ಒಂದು ಹೇಳಿಕೆ ಕೊಟ್ಟರು, ಕಾಂಗ್ರೆಸ್ಸಿಗರ ತಲೆಗೆ ನಾಡ ಬಂದೂಕು ಅಥವಾ ಕಟ್ಟ ಇಟ್ಟು ಆರ್ಜೆಡಿಯು ಬಿಹಾರದ ಸಿಎಂ ಅಭ್ಯರ್ಥಿ ಹುದ್ದೆಯನ್ನ ಪಡೆದಿದೆ ಅಂತ ಪ್ರಧಾನಿ ನರೇಂದ್ರ ಮೋದಿ ನಿನ್ನೆ ಹೇಳಿಕೆ ಕೊಟ್ಟರು. ಬಿಹಾರ ಚುನಾವಣಾ ಕಣದಲ್ಲಿ ಸಾಕಷ್ಟು ವಿವಾದಕ್ಕೆ ಇದು ಕಾರಣ ಆಗಿದೆ. ಇದಕ್ಕೆ ಕಾಂಗ್ರೆಸ್ ಇದೇ ರೀತಿಯ ಹೇಳಿಕೆ ಕೊಡೋದ್ರ ಮೂಲಕ ತಿರುಗೇಟು ಕೊಟ್ಟಿದೆ. ಬಿಹಾರಕ್ಕೆ ಗನ್ ಸರ್ಕಾರ ಬೇಡ ಅಂತ ಪ್ರಧಾನಿ ಮೋದಿಯವರು ಹೇಳಿದ್ರು. ಬಿಹಾರ ಮತಕಣದಲ್ಲಿ ಪ್ರಧಾನಿ ನರೇಂದ್ರ ಮೋದಿಯವರು ಇಂಡಿಯಾ ಮೈತ್ರಿಕೂಟದ ವಿರುದ್ಧ ತಮ್ಮ ವಾಗ್ದಾಳಿ ನಡೆಸಿದ್ರು. ಆ ಸಂದರ್ಭದಲ್ಲಿ ಬಿಹಾರದಲ್ಲಿ ಆರ್ಜೆಡಿ ಹಾಗೂ ಅದರ ಮೈತ್ರಿ ಪಕ್ಷಗಳು ಅಧಿಕಾರಕ್ಕೇರಿದ್ರೆ ಜನರ ತಲೆಗೆ ಅವರು ಕಟ್ಟ ಅಥವಾ ನಾಡ ಬಂದೂಕನ್ನ ಹಿಡಿತಾರೆ ಅಂತೇಳಿ ಹರಿಹಾಯ್ದಿದ್ದಾರೆ. ಹಾಗಾಗಿ ನಮ್ಗೆ ನಾಡ ಬಂದೂಕು, ಪಿಸ್ತೂಲು, ಗನ್ಗಳನ್ನ ಕೊಡುವಂತ ಸರ್ಕಾರ ಬೇಡ, ನಿಮ್ಮನ್ನ ವೈದ್ಯರನ್ನಾಗಿ ಮಾಡುವ ಸರ್ಕಾರ, ಇಂಜಿನಿಯರ್ಗಳನ್ನಾಗಿ ಮಾಡುವ ಸರ್ಕಾರ, ಅಂದ್ರೆ ನಮ್ಮ ಸರ್ಕಾರ ಬರಲಿ ಅನ್ನುವಂಥ ರೀತಿಯಾಗಿ, ಅಂದ್ರೆ NDA ಒಕ್ಕೂಟ ಅಧಿಕಾರಕ್ಕೆ ಮತ್ತೆ ಬರಬೇಕು ಅನ್ನುವಂಥ ನಿಟ್ಟಿನಲ್ಲಿ ಪ್ರಧಾನಿ ಮೋದಿಯವರು ನಿನ್ನೆ ವಾಗ್ದಾಳಿ ನಡೆಸಿದ್ರು. ಅದಕ್ಕೆ ಸಂಬಂಧಪಟ್ಟಂತೆ ಪ್ರಿಯಾಂಕಾ ಗಾಂಧಿ, ಸಂಸದೆ ಪ್ರಿಯಾಂಕಾ ಗಾಂಧಿ ಅವರು ಕೂಡ ಕಿಡಿಕಾರಿದ್ದಾರೆ. ಇಂಡಿಯಾ ಕೂಟ ಗೆದ್ರೆ ಮತದಾರರ ತಲೆಗೆ ಕಟ್ಟ ಅಥವಾ ಬಿಹಾರಿ ಭಾಷೆಯಲ್ಲಿ ನಾಡ ಬಂದೂಕು ಹಿಡಿತಾರೆ ಅಂತೇಳಿ ಪ್ರಧಾನಿ ಮೋದಿ ಅವರು ಏನ್ ಹೇಳಿದ್ರು, ಆ ಮಾತಿಗೆ ಪ್ರಿಯಾಂಕಾ ಗಾಂಧಿ ಅವರು ಕಟ್ಟಾದಂತಹ ಪದಗಳನ್ನ ಬಳಸುತ್ತಾ ಅವರು ತಮ್ಮ ಘನತೆಗೆ ತಕ್ಕಂತೆ ನಡ್ಕೊಳ್ತಾ ಇಲ್ಲ ಅಂತೇಳಿ ಕಿಡಿಕಾರಿದ್ರು. ಕಾಂಗ್ರೆಸ್ ರ್ಯಾಲಿಯಲ್ಲಿ ಮಾತನಾಡಿದ ಅವರು, ಮಹಾತ್ಮ ಗಾಂಧಿ ಈ ಬ್ರಿಟಿಷರ ವಿರುದ್ಧ ಹೋರಾಡಿದ ರೀತಿಯಲ್ಲಿನೇ ಯುದ್ಧವನ್ನ ಈಗ ಕಾಂಗ್ರೆಸ್ ಮಾಡ್ತಾ ಇದೆ, ಎದುರಿಸ್ತಾ ಇದೆ. ಮೋದಿ ಒಂದು ಕಡೆ ಅಹಿಂಸೆ ಅಂತಾರೆ, ಇನ್ನೊಂದೆಡೆ ಹಿಂಸೆಯ ಭಾಷೆಯನ್ನ ಬಳಸ್ತಾ ಇದ್ದಾರೆ. ಇದೆಲ್ಲವೂ ಕೂಡ ಖಂಡನಾರ್ಹ ಅಲ್ವಾ ಅಂತೇಳಿ ಹೇಳಿದ್ರು. ಅಷ್ಟೇ ಅಲ್ಲ, ಮೋದಿಯ ಒಬ್ಬ ಮತ ಕಳ್ಳ ಅಂತೇಳಿ ಕೂಡ ಪ್ರಿಯಾಂಕಾ ಗಾಂಧಿ ಅವರು ನಿನ್ನೆ ಆರೋಪವನ್ನ ಮಾಡಿದ್ರು.